ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಹೆಸರು ರೀ?
Chandrakant Kenchannavar ಅಂತ ಹೇಳಿ.
ನಮಸ್ಕಾರ. ಹೆಸರು ನಿಮ್ದ್ರಿ?
ಯಮನೂರು ಮೈಸೂರು.
ಹಾ, ಇವತ್ತೇನ್ರಿ ಇಷ್ಟೊಂದ್ ಗಾಡಿ ಬಂದ್ಬಿಟ್ಟವ್ರಿ?
One day fifty one tractors, one day delivery ಇದೆ ಇವತ್ತು.
ಒಂದೇ ಡೆಲಿವರಿ.
ಡೆಲಿವರಿ ಫಂಕ್ಷನ್ ಮಾಡ್ತೀವಿ. ಕಂಪ್ನಿಯಿಂದ, ಟೆಪೆ ಗ್ರೂಪ್ ಆಫ್ ಕಂಪ್ನಿ ಸಿಇಒ ಬರತ್ತ ಸಂದೀಪ್ ಸಿನ್ಹಾ ಅದ್ರದ ಬರತ್ತಿದ್ರು ಸ್ವಲ್ಪ grand ಆಗಿ ಫಂಕ್ಷನ್ ಮಾಡತ್ತು.
ಬರತ್ತಾರ. Grand ಆಗಿ function
ಐವತ್ತೊಂದು ಟ್ರ್ಯಾಕ್ಟರ್ಸ್.
ಐವತ್ತೊಂದು ಟ್ರ್ಯಾಕ್ಟರ್ಸ್ ರೀ?
ಐವತ್ತೊಂದು ಟ್ರ್ಯಾಕ್ಟರ್ಸ್.
ಇವತ್ತು ಒಂದೇ ದಿನದಲ್ಲಿ.
ಹಾ ಸರ್.
ಆಮೇಲೆ ಟ್ವೆಂಟಿ ನೈನ್ ಐವತ್ತು ಟ್ರ್ಯಾಕ್ಟರ್ ಡೆಲಿವರಿ. ಟೋಟಲ್ ಈ ಮಂತ್ ನೂರ ಒನ್ ಟ್ರ್ಯಾಕ್ಟರ್ ಡೆಲಿವರಿ ಫಂಕ್ಷನ್ ಮಾಡತ್ತೀವಿ.
ಶೋರೂಮ್ ಯಾವ್ದ್ರಿ ಸರ್ ಇದು?
ಇದು HIREMATH TRACTORS RAIBAG.
HIREMATH TRACTORS RAIBAG.
ಮಾಲೀಕರು ರಾಜಶೇಖರ್ ಹಿರೇಮಠ.
ರಾಜಶೇಖರ್ ಹಿರೇಮಠ.
ಸಂಜಯ್ ಹಿರೇಮಠ.
ಲೊಕೇಶನ್ ರೀ ಇದು?
Raibag, Raibag court opposite.
Court opposite. ಇವಾಗ ಸೇಲ್ ಆಗ್ತಿರೋ ಟ್ರ್ಯಾಕ್ಟರ್ ಯಾವ್ಯಾವ ಮಾಡಲ್ ಇದೆ ಅಂತ ಹೇಳ್ತೀರಿ?
ಒಂದು five five seven green colour.
Five five seven green, ಹಾ ಸರ್.
Five five seven Prima G three ಐವತ್ತೈದು ಎಚ್ ಪಿ.
ಹಾ ರೀ.
ಆಮೇಲೆ ಫೈವ್ ಫೋರ್ ಏಟು ಐವತ್ತು ಎಚ್ ಪಿ.
ಹಾ.
Air cooled engine, silver colour five five seven. ಆಮೇಲೆ two eight zero plus.
Two eight zero plus wider ಅಂತ ಬರುತ್ತೆ.
Twenty eight H P.
ಹಾ.
ಆಮೇಲೆ ಹದಿನೆಂಟು H P one double eight.
One double. ಇದು ಪ್ರೇಮಾ ಜಿ ತ್ರೀ ಏನ್ ಫೀಚರ್ಸ್ ಏನ್ರಿ ಇದ್ರದ?
ಫೀಚರ್ ಅದಕ್ಕೆ gear box, synchronous gear box ಇದೆ.
ಸಿಂಕ್ರೋನಸ್.
ಆಮೇಲೆ ಎಕ್ಸೆಲ್ ಕ ಬ್ರೇಕ್ ಇದೆ, ಪ್ಲಾನೆಟರಿ ಎಕ್ಸೆಲ್.
ಹಾ.
ಪವರ್ ಟಿಕೆಟ್ ಕಂಪ್ನಿ ಬರ್ತದೆ ಅದಕ್ಕೆ.
ಪ್ಲಾನೆಟರಿ ಗೇರ್ ಬರ್ತೇನ್ರಿ?
ಪ್ಲಾನೆಟರಿ ಎಕ್ಸೆಲ್ ಬರ್ತದೆ.
ಎಕ್ಸೆಲ್ ಬರುತ್ತೆ.
ಹಾ ಸರ್.
ಎಕ್ಸೆಲ್ ಕ ಬ್ರೇಕ್ ಒರಿಜಿನಲ್ ಎಲ್ಲ ಬೇರೆ ಕಂಪ್ನಿಗೆಲ್ಲ ಡ್ರಮ್ ಬರ್ತಾವ.
brake,
ಹಾ ಸರ್.
ಇದಕ್ಕೆ ಎಕ್ಸೆಲ್ ಕ ಬ್ರೇಕ್ ಬರ್ತದೆ. ಪವರ್ ಪಲ್ಟಿ ಕಿಟ್, ಡ್ಯುಯಲ್ ಕ್ಲಚ್ ಬರ್ತದೆ, power steering pump double ಬರ್ತದೆ.
fully loaded ಎರ್ಗೋನಾಮಿಕ್ ಡಿಸೈನ್ ಐತಿ, ಸಿಂಗಲ್ ಪೀಸ್ ಬಾನಟ್ ಐತಿ, H T F S engine ಐತ್ರಿ. ಇದು ಫುಲ್ ಹೆಂಗೈತಿ, ಯಂಗ್ ಜನರೇಷನ್, ಥರ್ಡ್ ಜನರೇಷನ್ ಅಂತ ಮಾಡಿ ಪ್ರೈಮಾ ಜಿ ತ್ರೀ ಐತಿ.
ಈಗಿನ ಯಂಗ್ ಮ್ಯಾನ್ಗಳಿಗೆಲ್ಲ ಇದು ಸೆಲೆಕ್ಟ್ ಆದಂತ.
ಸ್ಟೈಲಿಶ್ ಮಾಡಲ್.
Stylish model.
Smart smart steering, digital speedometer, L E D lights, ಭಾಳ ಫೀಚರ್ ಅದ ಅದ್ರ.
ಇಂಜನ್ದಾಗ ಮೇನ್ ಫೀಚರ್ ಏನ್ರಿ?
ಇಂಜನ್ದಾಗ H T F S
ultra ಅಂತಂದು ಜೆ ಸಿ ಬಿ ಇಂಜನ್ ಬರ್ತೈತೆ.
ಹಾ ಸರ್.
ಅದರಲ್ಲಿ S T F S system ಇದೆ.
ಬಿ ಎಸ್ ಸಿಕ್ಸ್ ಏನ್ರಿ?
ಇಲ್ಲ ಇಲ್ಲ, ಬಿ ಎಸ್ ಸಿಕ್ಸ್ ಅದು ನಮ್ಮ ಟ್ರ್ಯಾಕ್ಟರ್ ಬರಲ್ಲ.
ಬರಂಗಿಲ್ಲ, ಸೆನ್ಸರ್ ಬರಂಗಿಲ್ಲ. ಸೆನ್ಸರ್ ಬರಂಗಿಲ್ಲ. ಹಂಗೇನಾದ್ರೂ ಯಾರಾದ್ರೂ ಬರೋದಿದ್ರ, ಟ್ರ್ಯಾಕ್ಟರ್ ತಗೊಳ್ದಿದ್ರ, ಅಥಣಿ, ರಾಯಬಾಗ್, ಚಿಕ್ಕೋಡಿ ಈ ಮೂರು ತಾಲೂಕಿಗೆ ನಾವು ಕೊಡ್ತೇವೆ.
ಹಾ.
ನಮ್ಮ ನಂಬರ ನೀವು ಹಾಕ್ರಿ. ಅದಕ್ಕೆ ಏನೋ ಆದ್ರೂ ನಮ್ಮ ಗ- ಯಾವ ಬೇಕಾದ ಗಾಡಿ ನಮ್ಮಲ್ಲಿ ಹದಿನೆಂಟು ಎಚ್ ಪಿ ಹಿಡಿದು ಅರವತ್ತು ಎಚ್ ಪಿ ತನಕ ಗಾಡಿಗಳು ಅದಾವು.
ಹಾಕ್ತೇವೆ, screen ಮೇಲೆ. ಹಾ
ಅದಕ್ಕೆ ಕೆಲವೊಂದು ಸ್ಕೀಮ್ಗಳು ಕೊಡಾಕತ್ತೀವಿ. ಕಡಿಮೆ ಬಡ್ಡಿ ಹಂಗೆ ಸಾಲ ಕೊಡಾಕತ್ತೀವಿ. ಬ್ಯಾಂಕ್ದ ಸಾಲ ಮಾಡಿ ಕೊಡ್ತೀವಿ. ಅವ್ರ ಮನೆ ತನಕ ಹೋಗಿ ಸಾಲ ಕೊಡ್ತೀವಿ.
ಹಾ ಸರ್.
ಆಮೇಲೆ ಒನ್ ಫೋರ್ತ್ ಕಡಿಮೆ ಡೌನ್ ಪೇಮೆಂಟ್ ಅಲ್ಲಿ ನಾವು ಗಾಡಿ ಕೊಡ್ತೀವಿ. ಹಂಗೆ ಯಾರ್ಯಾದರೂ ಟ್ರ್ಯಾಕ್ಟರ್ ಬೇಕಾಗಿದ್ರೆ ಹಿಂದೆ ಸಂಪರ್ಕಿಸ್ರೆ. ನನ್ನ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಇದೆ.
ಹೋದ ವರ್ಷ.